ವಯೋಮಿತಿ ಸಡಲಿಕೆ, ವಯೋಮಿತಿ ಸಡಲಿಕೆ, ಭ್ರಷ್ಟ KPSC ತೊಲಗಲೇಬೇಕು, ಭ್ರಷ್ಟ KPSC ಮುಚ್ಚಲೇಬೇಕು. ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ. ಭ್ರಷ್ಟ ಶಿವಶಂಕರಪ್ಪನಿಗೆ, ಲೂಟಿ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ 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 ಧಿಕ್ಕಾರ. ಕೆಪಿಎಸ್ಸಿಗೆ ಲೂಟಿ ಮಾಡುತ್ತಿರುವ ಕೆಪಿಎಸ್ಸಿಗೆ ಮರುಪರೀಕ್ಷೆ, ಕೆಎಎಸ್ ಮರುಪರೀಕ್ಷೆ, ವಯೋಮಿತಿ ಸಡಲಿಕೆ, ವಯೋಮಿತಿ ಸಡಲಿಕೆ, ಭ್ರಷ್ಟ KPSC ತೊಲಗಲೇಬೇಕು, ಭ್ರಷ್ಟ KPSC ಮುಚ್ಚಲೇಬೇಕು.
ಅತಿ ಮುಖ್ಯವಾದ ಆಗ್ರಹ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಅಧಿಸೂಚನೆ ರದ್ದಾಗಬೇಕು. ಹೊಸದಾಗಿ ಅಧಿಸೂಚನೆ ಹೊರಡಿಸಿ ಮುನ್ನೂರ ಎಂಬತ್ತೆರಡು ಹುದ್ದೆಗಳಿಗೆ ಮರುಪರೀಕ್ಷೆ ಆಗಬೇಕು. ಅದರೊಟ್ಟಿಗೆ ಎರಡು ವರ್ಷಗಳ ವಯೋಮಿತಿಯನ್ನು ಸಡಿಲಿಸೋದ್ರ ಮುಖಾಂತರ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು. ಯಾಕಂದರೆ ಈಗಾಗಲೇ ಎರಡು ವರ್ಷ ಅಂದರೆ ವಿದ್ಯಾರ್ಥಿಗಳು ಅವ್ರ ವಯೋಮಿತಿಯನ್ನು ಕಳ್ಕೊಂಡಿದ್ದಾರೆ. ಆ ವಿದ್ಯಾರ್ಥಿಗಳು ಕೂಡ ಸಾಮಾಜಿಕ ನ್ಯಾಯ ಸಿಗಬೇಕು ಅನ್ನೋ ಉದ್ದೇಶಕ್ಕೆ ನಾವು ಅದನ್ನು ಈ ಒಂದು ನಮ್ಮ ಬಹುಮುಖ್ಯವಾದ ಬೇಡಿಕೆ ಅಂದರೆ ಕೆ ಪಿ ಎಸ್ ಸಿ ಇದನ್ನು ರದ್ದುಪಡಿಸಬೇಕು. ಮುಖ್ಯಮಂತ್ರಿಗಳು ಏನು ಆದೇಶ ಕೊಡ್ತಾರೆ ಅದ್ರ ಪ್ರಕಾರ ಕೆ ಪಿ ಎಸ್ ಸಿ ನಡ್ಕೋಬೇಕು. ಸರ್ಕಾರದ ಅಣತಿ ಪ್ರಕಾರ ಕೆಲಸ ಮಾಡಬೇಕಾಗಿದ್ದಂಥ ಕೆ ಪಿ ಎಸ್ ಸಿ ತನ್ನದೇ ಆದ ಅಣತಿ ಪ್ರಕಾರ ನಡ್ಕೊಳ್ತಾ ಇರೋದು ಇದು ಪ್ರಜಾಪ್ರಭುತ್ವದಲ್ಲಿ ಅಕ್ಷಮ್ಯ ಅಪರಾಧ. ಇದು ಆಗಬಾರ್ದಾಗಿತ್ತು. ಈ ಕೂಡಲೇ ನಾವು ಅಧಿಸೂಚನೆ ರದ್ದುಪಡಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಆಗ್ರಹ. ಯಾರೂ ಬಂದಿಲ್ಲ. ಇವತ್ತು ನಮ್ಮದು ಅಹೋರಾತ್ರಿ ಧರಣಿಯ ಎರಡನೇ ದಿನ ಇದೆ. ನೋಡೋಣ, ನಾಳೆ ಬರ್ಬೋದು ಅಥವಾ ಒಂದು ಈ ವಿಚಾರಕ್ಕೆ ಅದು ಯಾಕೋ ಭಾಳ ಉದಾಸೀನ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರ. ಯಾಕಂದರೆ ಮುಖ್ಯಮಂತ್ರಿಗಳದ್ದು ಅವ್ರ ಸುತ್ತಮುತ್ತಲು ಒಂದು ಚಕ್ರವ್ಯೂಹ ಥರ ಕಟ್ಕೊಂಡ್ಬಿಟ್ಟಿದ್ದಾರೆ. ರಿಟೈರ್ಡ್ ಆಗಿರ್ತಕ್ಕಂಥ ಅಧಿಕಾರಿಗಳನ್ನ ಕರ್ಕೊಂಬಂದ್ಬಿಟ್ಟು ಅವ್ರ ಕಾರ್ಯದರ್ಶಿ ಹುದ್ದೆಗೆ ಅದಕ್ಕೆ ಅದಕ್ಕೆ ನೇಮಿಸ್ಕೊಂಡಿದ್ದಾರೆ. ಅವ್ರ ಕುಟುಂಬ ವರ್ಗದವರು ಕೂಡ ಈ ಒಂದು ಆಯ್ಕೆ ಪಟ್ಟಿಯಲ್ಲಿ ಇದ್ದಾರೆ. ಈಗ ಬಿಡುಗಡೆ ಆಗ್ತಕ್ಕಂಥ ಆಯ್ಕೆ ಪಟ್ಟಿಯಲ್ಲಿ ಅವರು ಕೂಡ ಇದ್ದಾರೆ. ಅವ್ರ ಕುಟುಂಬ ವರ್ಗದವರು ಕೂಡ ಪರೀಕ್ಷೆ ಬರೆದಿದ್ದಾರೆ ಅನ್ನೋ ಒಂದು ಗುಮಾನಿ ಕೂಡ ಇದೆ. ಅದನ್ನು ಕೂಡ ಶೀಘ್ರದಲ್ಲಿ K P S C chairman ಮಾಡಿರ್ತಕ್ಕಂಥ ಅಕ್ರಮ ಆಸ್ತಿನೂ ನಾವು ಬಯಲುಗೆಳಿತೀವಿ. ಜೊತೆಗೆ ಯಾವ್ಯಾವ ಅಧಿಕಾರಿಗಳು ಇವತ್ತು ರಾಜ್ಯ ಸರ್ಕಾರದಲ್ಲಿ ಉನ್ನತ ಹುದ್ದೆಯಲ್ಲಿದ್ದಾರೆ, ಅವ್ರ ಮಕ್ಕಳು ಮೊಮ್ಮಕ್ಕಳು ಯಾರ್ಯಾರು ಈ ಬಾರಿ ಪರೀಕ್ಷೆ ಬರೆದಿದ್ದಾರೆ, ಅವ್ರಿಗೆ ವಾಮ ಮಾರ್ಗದಲ್ಲಿ ಹೇಗೆ ಪರೀಕ್ಷೆ ಪಾಸ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಒಂದು ವಿಸ್ತೃತವಾಗಿ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದು ಎಲ್ಲವನ್ನೂ ತೆರೆದಿಡ್ತೀವಿ ರಾಜ್ಯದ ಜನತೆ ಮುಂದೆ. ಒಟ್ಟಿನಲ್ಲಿ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ, ಎಲ್ಲ ವರ್ಗದ ವಿದ್ಯಾರ್ಥಿಗಳು, ಬಡ ಶ್ರೀಮಂತ ಅನ್ನೋ ನಾವು ಭೇದ ಭಾವ ಬೇಡ ನಮಗೆ, ಎಲ್ಲ ವಿದ್ಯಾರ್ಥಿ ಸಮುದಾಯಕ್ಕೆ ಅನುಕೂಲ ಆಗಬೇಕು.
K P S C ಕಂ ಸಂಪೂರ್ಣವಾಗಿ ಭ್ರಷ್ಟರ ಕೂಟ ಆಗಿದೆ. ಈ ಹದಿನಾರು ಜನ ಏನು ಮೆಂಬರ್ಗಳಿದ್ದಾರೆ, ಇವರೆಲ್ಲ ತಾವು ಲೂಟಿ ಮಾಡೋದಕ್ಕೆ ಆಲೋಚನೆ ಮಾಡ್ತಾ ಇದ್ದಾರೆ ಬಿಟ್ಟರೆ ಬೇರೆ ಇನ್ನೇನಿಲ್ಲ ಇಲ್ಲಿ. K P S C chairman ಎರಡು ಸಾವಿರದಿಂದ ಹತ್ತೊಂಬತ್ತರಿಂದ ಅವರ ಆಸ್ತಿ ಬೆಳೀತಾ ಇದೆ ಹೊರತು ಈ ಕೆ ಪಿ ಎಸ್ ಸಿ ವಿದ್ಯಾರ್ಥಿಗಳಿಂದ ಏನು ಸಂಪೂರ್ಣವಾಗಿ ಒಳ್ಳೇದು ಮಾಡಬೇಕು ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ. ಸೊ ಹೀಗಾಗಿ ಕೆ ಪಿ ಎಸ್ ಸಿ ಸಂಪೂರ್ಣವಾಗಿ ಬಂದಾಗಬೇಕು, ಇದೇ ನಮ್ಮ ಆಗ್ರಹ ಇದೆ.